ಸೈನ್ಯಾಧಿಕಾರಿ ನಾನು. ಯಾರಾದರೂ ಬಂದರೆ ಈಗ ಚುಚ್ಚೋದೆ, ಹ್ಞೂ ಚಾಕು ಇಲ್ಲಾಂದರೆ ಕಚ್ಚೋದೆ. ಅಡುಗೆ ಇವ್ರು ಮಾಡಲ್ಲ, ಅಡುಗೆ ಹಾಳು ಮಾಡ್ತಾರೆ.
ನೆಕ್ಸ್ಟು ಅಡುಗೆ ಮಾಡಿಸೋ ಪ್ಲ್ಯಾನ್ ಏನಾದರೂ ಹಾಕ್ಕೊಂಡಿದ್ದೀರಾ?
ಹಾಂ, ಇದೆ ಇದೆ, ಮಾಡಿಸ್ತೀವಿ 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 ಮಾಡಿಸ್ತೀವಿ.
ಡ್ಯಾಡಿ ಏ ನಾನು ಶೋಕ್ ಅವ್ರು ಪೇಮೆಂಟ್ ಕೊಡ್ತಾರೆ, ನೀವು ಪೇಮೆಂಟ್ ಕೊಡ್ತೀರಾ ಡ್ಯಾಡಿ?
ಪ್ರೀತಿ ಕೊಡ್ತಾರೆ.
ಅಣ್ಣ
ಎಮೋಷ್ನಲ್ ಆಗಿರೋ ಒಂದು ಒಬ್ಬ ಲಾಡಿ ಕಟ್ತಿದ್ದಾನೆ.
ಆ್ಯಕ್ಚುಲಿ ಜೊತೇಲಿದ್ದವರು, ಅದು ಶೋ ಆಗಿರ್ಬೋದು ಅಥವಾ.
ಆ
ಯಾಕಲಾ ಪ್ರಶ್ನೆ ಕೇಳ್ಬಿಟ್ಟು ಆನ್ಸರ್ ಹೇಳಕ್ ಬರ್ತಿದ್ಯಲ್ಲ?
ಯಾಕೋ ಬೇಡ ಅನ್ನಿಸ್ತು ನನಗೆ.
Kwatle Kitchen ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಇವತ್ತು ನಾನು ಬಂದಿರುವಂಥದ್ದು ಕ್ವಾಟ್ಲೆ ಕಿಚನ್. ಸೊ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಬಂದಿರೋ ಜಾಗ ಯಾವುದು ಅಂತ. ಸೊ ಕಲರ್ಸ್ ಕನ್ನಡದಲ್ಲಿ ಬರುವಂಥ ನಿಮ್ಮೆಲ್ಲರೂ ಕೂಡ ಎಂಟರ್ಟೈನ್ ಮಾಡ್ತಾ ಇರುವಂಥ ಪ್ರೋಗ್ರಾಮ್ ಇದು ಕ್ವಾಟ್ಲೆ ಕಿಚನ್. ಎಷ್ಟರ ಮಟ್ಟಿಗೆ ಅಡುಗೆಗಳನ್ನ ಮಾಡ್ತಾ ಇದ್ದಾರೆ, ಯಾರೆಲ್ಲ ಎಷ್ಟರ ಮಟ್ಟಿಗೆ ಕ್ಲಾಸನ್ನು ತಗೊಳ್ತಾ ಇದ್ದಾರೆ, ನಾನಾ ರೀತಿ ಅಡುಗೆಗಳನ್ನ ನೀವು ಈಗಾಗಲೇ ನೋಡಿದ್ರ. ಸೊ ಈ ಒಂದು ಕ್ವಾಟ್ಲೆ ಕಿಚನಲ್ಲಿ ಸದ್ಯಕ್ಕೆ ನಾನು ಬಂದಿದ್ದೀನಿ. ಇಲ್ಲಿ ಬಂದಿದ್ದೀನಿ ಅಂದಮೇಲೆ ಇಲ್ಲಿರುವಂಥ ಒಂದಷ್ಟು ಕ್ವಾಟ್ಲೆಗಳನ್ನ ನಾನು ಮಾತಾಡಿಸ್ಬೇಕಲ್ವಾ. ಸೊ ಸೆಟ್ ಒಳಗೆ ಬರ್ತಿದ್ದಂಗೆ ಒಂದು ಒಳ್ಳೆ ವೈಬ್ ಇದೆ. ಸೆಟ್ ನೀವು ನೋಡ್ತಾ ಇರ್ಬೋದು, ಏನು ಸಖತ್ತಾಗಿದೆ, ಏನು ಸಖತ್ತಾಗಿ ಕಾಣ್ತಾ ಇದೆ, ಒಳ್ಳೆ ಜಗಮಗಿಸ್ತಾ ಇದೆ. ಕ್ವಾಟ್ಲೆಗಳನ್ನ ಮಾತಾಡ್ಸೋಣ, ತುಂಬ ಟೈಮ್ ಮಾಡಲ್ಲ, ಲೇಟು ಆಗಲ್ಲ, ಎಪಿಸೋಡ್ನ ಮಿಸ್ ಮಾಡಿದೆ. ಓಕೆ, ಸೊ ಹುಡ್ಕೊಂಬರ್ಬೇಕಾದ್ರೆ ನನಗೆ ಸಿಕ್ಕಂಥ ಮೊದಲೇ ಕ್ವಾಟ್ಲೆ ಯಾರು ಅಂತಂದರೆ ಹಿತೇಶ್ ಪ್ಯಾಕು ಪ್ಯಾಕು ಅನ್ನೋರು. ಹಾಯ್, ಹೇಗಿದ್ದೀರಾ?
ಎಸ್ ಪ್ಯಾಕು ಪ್ಯಾಕು. ಏ ಸಖತ್ ನೋಡಿ, ಹಿಂಗೆ ನೋಡಿ ಜಿಂಗ್ ಚಾಕ್ ಆಗಿಲ್ವ?
ಏನು ಏನಿದು ಕಾಸ್ಟ್ಯೂಮು?
ಏನಿಲ್ಲ, ಆ್ಯಕ್ಚುಲಿ ಇವತ್ತು ನಾನೊಂದು ಬೇರೆ ಗೆಟಪ್ ಇತ್ತು, ಸೈನ್ಯಾಧಿಕಾರಿ ಅಂತ. ಬಟ್ ಅವ್ರು ಯಾವುದೋ ಟೊಪ್ಪೆಲ್ಲ ಕೊಟ್ಟು ಅದು ಹೆಂಗಿದೆ ಯಾರು ಗೊತ್ತಾ, ಯಾರು ಹೆಸರು ಮರ್ತೋಯ್ತು ನನಗೆ, ಚಿತ್ರಗುಪ್ತ ಥರ ಆಗಿದ್ದೀನಿ ಹಾಗೆ.
ಇದು ಅಧಿಕಾರಿನಾ?
ಹ್ಞೂ, ಅದು ಸೈನ್ಯಾಧಿಕಾರಿ ನಾನು. ಯಾರಾದರೂ ಬಂದರೆ ಈಗ ಚುಚ್ಚೋದೆ, ಹ್ಞೂ ಚಾಕು ಇಲ್ಲಾಂದರೆ ಕಚ್ಚೋದೆ.
ಓಕೆ, ಇವತ್ತೇನು ಅಡುಗೆ ಮಾಡಿದ್ರಿ ನೀವು? ಏನು ಬಡಿಸಿದ್ರಿ? ಏನು ತಿಂದ್ರಿ?
ಇಲ್ಲ, ನಾವು ಅಡುಗೆ ಮಾಡೋಂಗಿರಲಿಲ್ಲ, ನಾವು ನಾವು ಕ್ವಾಟ್ಲೆ ಮಾಡೋದು, ಫುಲ್ಲು ಕ್ವಾಟ್ಲೆ ಮಾಡಿ.
ತಿಂದವ್ರು ಚೆನ್ನಾಗಿದ್ದಾರಾ? ಕ್ವಾಟ್ಲೆ ಮಾಡೋದಿದೆಯಲ್ಲ,
ನನಗೆ ಇವತ್ತು ಶಿಲ್ಪ ಅವರು ಪೇರಾಗಿ ಸಿಕ್ಕಿದ್ರು. ಅಂದರೆ ಅಡ್ವಾಂಟೇಜ್ ಟಾಸ್ಕ್ ಆಯ್ತು, ಈಗ ಇನ್ನು ಅಡುಗೆದು ನೆಕ್ಸ್ಟ್ ಆಗಬೇಕು. ಪುಣ್ಯಕ್ಕೆ ಅಡ್ವಾಂಟೇಜ್ ಟಾಸ್ಕಲ್ಲಿ ನಾವೇ ಗೆದ್ವಿ. ಅಂದರೆ ಏನು ಸ್ಪ್ರಿಂಗ್ ರೋಲ್ ಮಾಡೋಕ್ಕೆ ಅಂತ. ಹಾಗೆ ಅವ್ರಿಗೆ ಕೋಚಿಂಗ್ ಕೊಟ್ಟಿದ್ದು ನಾನೇ, ಶಿಲ್ಪ ಅವ್ರಿಗೆ ಎಲ್ಲ ರೋಲ್ ಮಾಡಿ ಹಾಗೆ ರಪ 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 ಮಾಡಿ ಮುಗಿಸಿದ್ವಿ.
ಒಂದಷ್ಟು ಕ್ವಾಟ್ಲೆಗಳು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇದ್ದಾರೆ.
ಹ್ಞೂ ಕೆಲವರು ಊಟ ಮಾಡ್ತಿದ್ದಾರೆ, ಕೆಲವರು ಆಡ್ತಿದ್ದಾರೆ. ನೋಡಿ, ಒಂದು ಕ್ವಾಟ್ಲೆ ಇವರು ಸೋನಿ. ಸೊ
ಆ ಕ್ವಾಟ್ಲೆಗೆ ಇನ್ನೊಂಚೂರು ಸ್ವಲ್ಪ ನೀವು ಕ್ವಾಟ್ಲೆ ಕೊಡ್ಬೋದಾ?
ಬನ್ನಿ ಕ್ವಾಟ್ಲೆ ಕೊಡೋಣ, ಅವ್ರನ್ನ ಮಾತಾಡ್ಸೋಣ. ಎಸ್ ನೋಡಿ, ನೋಡ್ತಿದ್ರಲ್ಲ, ಇಲ್ಲೊಬ್ಬರು ನಮ್ಮ ಕ್ವಾಟ್ಲೆ ಇದ್ದಾರೆ, ಬನ್ನಿ. ಸೋನಿ ಸೋನಿ ಅವರಿದ್ದಾರೆ ನೋಡಿ, ಇಲ್ಲಿ ನೋಡಿ. ಎಸ್, ಇವರೇ ನಮ್ಮ ಇನ್ನೊಂದು ಕ್ವಾಟ್ಲೆ ಸೋನಿ ಅವರು. ನೋಡಿ, ಇದು ಅವರ ಪಿತಾಜಿ. ಈ ಸ್ಪೆಷಲ್ ನೋಡಿ ಏನಂತ ಹೇಳಿದ್ರೆ, ಇವರ ಬಟ್ಟೆ ಮೇಲೆ ಒಂದು ಆಟೋಗ್ರಾಫ್ ಇದೆ. ಅದು ಏನು ಕತೆ ಅಂತ ಇವರೇ ಹೇಳ್ತಾರೆ ನೋಡಿ
ನಾನು ನಮ್ಮಪ್ಪ ಹೇಳಿದ್ರು, ಎಲ್ರಿಗೂ ಎಲ್ಲ ಹೆಣ್ಮಕ್ಳಿಗೂ ಅವರಪ್ಪ ಸೂಪರ್ ಹೀರೋ ಆಗಿದ್ದರೆ ನಾನು ನಿನ್ನ ಫಸ್ಟ್ ಫ್ಯಾನ್ ಅಂತ.
ಅವ್ರಿಗೆ.
ಸೊ ನಾನು ಇಲ್ಲಿವರೆಗೂ ಯಾವತ್ತೂ ಯಾರಿಗೂ ಆಟೋಗ್ರಾಫ್ ಕೊಟ್ಟಿರಲಿಲ್ಲ. ಫಸ್ಟ್ ಟೈಮ್ ನಾನು ಒಬ್ರಿಗೆ ಆಟೋಗ್ರಾಫ್ ಕೊಟ್ಟಿದ್ದೆ ಅಂದರೆ ಅದು ನಮ್ಮ ತಂದೆಯವ್ರಿಗೆ, ಅವ್ರ ಶರ್ಟ್ ಮೇಲೆ. So this is the story behind the autograph and ಇವತ್ತೊಂದು ಗೋಲ್ಡನ್ ಮೂಮೆಂಟೇ ಕ್ರಿಯೇಟ್ ಆಗಿದೆ.
ಎಸ್, ಹಾಗೆ ನೋಡಿ, ಇವರು ಹಿಂಗೆ ಇಲ್ಲಿಗ ಸೀರಿಯಸ್ ಆಗಿ ಮಾತಾಡಿದರು. ಬಟ್ ತುಂಬ ಹೆವಿ ಕ್ವಾಟ್ಲೆ ಕೊಡ್ತಾರೆ ಅಲ್ಲಿ, ತುಂಬ ಕ್ವಾಟ್ಲೆ ಕೊಡ್ತಾರೆ. ನೀವು ಅದನ್ನೆಲ್ಲ ನೋಡ್ಬೋದು. ತಂದೆ ಕೂಡ ಬಂದಿದ್ರು. ಅದರಲ್ಲಿ ಸ್ಪೆಷಲ್ ಇವರಿಗೆ ಇವತ್ತು ಅವ್ರ ಮನೆಯಿಂದ ಮನೆ ಊಟ ಬಂದಿತ್ತು. ಮನೆ ಊಟ ಏನು ತಂದಿದ್ರು ಸರ್ ಹೇಳಿ ಸರ್, ಎರಡು ಮಾತಾಡಿ ನಿಮ್ಮ ಮಗಳ ಬಗ್ಗೆ.
ಮಗಳಿಗೆ ಇವತ್ತು ಬಿಸಿಬೇಳೆ ಭಾತ್ ತಗೊಂಡು ಬಂದಿದೆ. ಸೊ ತುಂಬ ಖುಷಿಯಾಗಿದ್ದಾಳೆ ಇವತ್ತು.
ಆ, ಆ, ಇವತ್ತು ನನ್ನ ಮಗಳು ನೋಡಿ ಮತ್ತು ಮೀಟಾಗಿ ಭಾಳ ಖುಷಿಯಾಗಿದ್ದೀನಿ. ಇವತ್ತು ನನ್ನ ಮಗಳು ನನಗೆ ನೋಡಿ ಇಲ್ಲಿ ಆಟೋಗ್ರಾಫ್ ಕೊಟ್ಟಿದ್ದಾಳೆ. ಸೊ ತುಂಬ ಸಂತೋಷ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾ ಇದ್ದಾರೆ.
ನೋಡಿ ಆಟೋಗ್ರಾಫ್.
ಸೊ ನನ್ನ ಮಗಳಿಗೆ ಹೇಳಿದೆ ನಾನು, ಎಲ್ಲ ಮಕ್ಕಳಿಗೂ ತಂದೆ ಹೀರೋ ಆಗಿದ್ರೆ ನನ್ನ ಮಗಳಿಗೆ ನಾನೇ ಫಸ್ಟ್ ಫೇವ್ರೇಟ್ ಫ್ಯಾನ್, ನಾನು ಫಸ್ಟ್ ಫ್ಯಾನ್ ನಾನು. ಅದಕ್ಕೆ ನನಗೆ ಆಟೋಗ್ರಾಫ್ ಬೇಕಮ್ಮ ನಾನು ಅಂತ ಮಗಳ ಹತ್ರ ಆಟೋಗ್ರಾಫ್ ಇಸ್ಕೊಂಡೆ. ಸೆಲ್ಫಿ ಆದರೆ ಫೋನಲ್ಲಿ ಹೊಟ್ಟೋಗುತ್ತೆ, ಅದಕ್ಕೆ ನಾನು
ಹ್ಮ್.
ಸರ್, ಈಗ ಆಟೋಗ್ರಾಫ್ ಇಸ್ಕೊಂಡ್ರಿ ಅಂತ ಹೇಳಿದ್ರೆ ಈಗ ಅವ್ರು ಅಡುಗೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಹೆಂಗೆ ಫಸ್ಟ್ ಅಡುಗೆ ಹೆಂಗೆ ಮಾಡ್ತಾರೆ ಅವರು?
ಆಟೋಗ್ರಾಫ್ ಇಸ್ಕೊಂಡು. ಎಸ್,
ಅಡಿಗೆ ಇವ್ರು ಮಾಡಲ್ಲ, ಅಡಿಗೆ ಹಾಳು ಮಾಡ್ತಾರೆ.
ಸರ್ ಮನೇಲಿ ಏನಿ ಸರ್ ಚಿಕ್ಕ ವಯಸ್ಸಲ್ಲಿ ಏನಾದರೂ ಅಡುಗೆ ಮಾಡಿದ ಏನಾದರೂ ಇದೆಯಾ?
ಅಡುಗೆ ಸೀನೇ ಇಲ್ಲ, ಕಿಚನ್ಗೆ ಎಂಟ್ರಿನೇ ಇಲ್ಲ.
ಬರೀ ನೀವು ಮಾಡಾಕಿರೋದೆ,
ಮಿಸಸ್ ಇದ್ದಾರೆ, ಮಿಸಸ್ ಇದ್ದಾರೆ, ಅವ್ರು ಮಾಡಿ ಹಾಕಿರೋದು.
ಅವ್ರು ಮಾಡಲ್ಲ.
ಇವ್ರು ಬರೀ ತಿನ್ನೋದೇನಾ ಸರ್?
ಆ ಥರ ಬರೀ ತಿನ್ನೋದೆ.
ಇವ್ರ ಫೇವ್ರೇಟ್ ಏನು ಸರ್ ತಿನ್ನೋದ್ರಲ್ಲಿ?
ಇವಳು ಫೇವ್ರೇಟು ಇವತ್ತು ಬಿ ಬಿಸಿಬೇಳೆಭಾತ್ ಬೇಕು ಅಂದ್ಬಿಟ್ಟು ಅದನ್ನು ತರಿಸ್ಕೊಂಡ್ರು.
ಜನರಲಿ ಏನು ತಿಂತೀನಿ ನಾನು?
ಜನರಲಿ ಸ ನಮ್ಮ ರಾಜಸ್ಥಾನ್ ಸಬ್ಜಿ ಮತ್ತು ಪೂಡಿ.
ಓಕೆ, ಇವಾಗ ಒಂದಷ್ಟು ಅಡುಗೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮನೆಗೆ ಬಂದಮೇಲೆ ಅವ್ರ ಕೈಲೇ ನೆಕ್ಸ್ಟು ಅಡುಗೆ ಮಾಡಿಸೋ ಪ್ಲ್ಯಾನ್ ಏನಾದರೂ ಹಾಕ್ಕೊಂಡಿದ್ದೀರಾ?
ಹಾಂ, ಇದೆ ಇದೆ, ಮಾಡಿಸ್ತೀವಿ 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 ಮಾಡಿಸ್ತೀವಿ.
ಡ್ಯಾಡಿ, ಏ ನಾನು ಶೋಗ್ ಮಾ ಅವ್ರು ಪೇಮೆಂಟ್ ಕೊಡ್ತಾರೆ, ನೀವು ಪೇಮೆಂಟ್ ಕೊಡ್ತೀರಾ ಡ್ಯಾಡಿ?
ಪ್ರೀತಿ ಕೊಡ್ತಾರಲ್ಲ, ಪ್ರೀತಿ.
ಪ್ರೀತಿಯಾ? ನೆಕ್ಸ್ಟು ಇಲ್ಲಿ ಮಾಡಿರೋ ಅಡಿಗೆ ಎಲ್ಲ ಮಾಡಿಸಿ ಸರ್, ಅವರು ನಿಮ್ಮ ಮನೆಯವ್ರನ್ನ ಸ್ವಲ್ಪ ರೆಸ್ಟ್ ಮಾಡಿಸಿ, ಇವ್ರು ಮಾಡಿಸಿ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಕೊಡಿಸ್ತೀವಿ, ಮಾಡಿಸ್ತೀವಿ ಮಾಡಿಸ್ತೀವಿ, ಗ್ಯಾರಂಟಿ ಮಾಡಿದ್ವಿ.
ಮಾಡಿಸ್ತೀನಿ.
ಸರ್ ಯಾವ ಅಡುಗೆ ಸರ್ ಅವ್ರ ಕೈಲಿ ಫಸ್ಟ್ ಮಾಡಿಸೋದು?
ಇವಾಗ ನಿನ್ನೆ ಲಾಸ್ಟ್ ಟೈಮ್ ಇವರು ದೋಸೆ ಮಾಡಿದರು.
ಲಾಸ್ಟ್ ಎಪಿಸೋಡ್ ಏನು ಯಾರು? ಹಾಂ
ಹ್ಮ್ ಕೋನ್ ದೋಸೆ.
ಹಾಂ, ದೋಸೆ ಮಾಡಿದರು. ಸೊ ಇವಾಗ ನಾಳೆ ನಾಳೆದು ಇನ್ನು ನೆಕ್ಸ್ಟ್ ಮೈಸೂರು ಬರಲಿಕ್ಕಿದ್ದಾರೆ, ಆವಾಗ ದೋಸೆ ಮಾ
ಹಾಂ ಅಷ್ಟೇ
ಸರ್ ಅವ್ರ ಕೈಲಿ ಅಡುಗೆ ಮಾಡಿಸಿ ತಿನ್ನಕ್ಕೆ ಹೋಗ್ಬಿಡಿ ಸುಮ್ಮನೆ ಯಾಕೆ.
ಹಾಕಿಸ್ತೀವಿ ದೋಸೆ. ಹಾಂ, ಓ
ಎಸ್
ಜೋಕ್ ಜೋಕ್.
ತಿನ್ನೋಕ್ಕೆ ತಿನ್ನೋ ಅಂಥದ್ದೇ ಮಾಡ್ಬೇಕು. ತಿನ್ನೋ ಅಂಥದ್ದು ಮಾಡಲಿಲ್ಲ ಅಂದರೆ ಒಂದೇ ಹಿಟ್ಟು.
ಅಷ್ಟೇ. ನೀವು ತಿಂತೀರಾ, ಚೆನ್ನಾಗಿ ತಿಂತೀರಾ ಅಂತ. ಎಸ್ ಬನ್ನಿ, ಇನ್ನು ಇವರಿಗೆ thank you.
ಎಸ್ ಎಸ್ ತಗೊಳ್ಳಿ.
ಇನ್ನೂ ಸ್ವಲ್ಪ ಕ್ವಾಟ್ಲೆಗಳಿದ್ದಾರೆ ಅನ್ಸುತ್ತೆ, ಬನ್ನಿ ತೋರಿಸಿ. ನೀವು ಇಲ್ಲಿ ಒಬ್ಬರಿದ್ರು, ಎಲ್ಲಿ ಹೋದ್ರು ಗೊತ್ತಿಲ್ಲ, ಯಾರಿಲ್ವಾ ನೋಡಿ. ನಾನು ಬರ್ತೇನೆ ಅಂತೇಳಿ ಅಲ್ಲಿ ಎಸ್ಕೇಪ್ ಆದರು ಎಲ್ಲ. ಹೌದು, ಈಗ ಸ್ವಲ್ಪ ಹೊತ್ತಲ್ಲಿ ಶುರು ಮಾಡ್ತಾರೆ. ನಾನು ಸ್ವಲ್ಪ ಹುಡುಕ್ತೀನಿ ಅವ್ರನ್ನ, ಓಕೆನಾ? ಬನ್ನಿ ಹುಡುಕುವ. ಯಾ ನೋಡಿ, ಅಲ್ಲಿ ಒಂದಿಬ್ಬರು ಮೂರು ಜನ ಕ್ವಾಟ್ಲೆಗಳು ಸಿಕ್ಕಿದ್ರು. ಇಲ್ಲೊಂದು ಕ್ವಾಟ್ಲೆ ಬಂದು ನೋಡಿದೆ, ಇಲ್ಲಿಂದ ಹೋಗಿ ಇಲ್ಲಿದೆ ನೋಡಿ. ಅಣ್ಣ ಗಲಿವರ ಥರ ಮಲ್ಕೊಂಡಿದ್ದಾರೆ ಅಣ್ಣ.
ತಿರುಪತಿ.
ಎಸ್ ನೋಡಿ, ಇವರು ನಮ್ಮ ಇನ್ನೊಬ್ಬ ಇನ್ನೊಬ್ಬ ಕ್ವಾಟ್ಲೆ. ಇವತ್ತು ಇವರು ಸೈನಿಕ.
ಓ, ನೀವೀಗ ಆಂಕರ?
ಹಾಂ, ಎಕ್ಸ್ಟ್
ಯಾವಾಗ ಯಾವಾಗ ಕೊಟ್ರಿ ಪೋಸ್ಟು?
ಪೋಸ್ಟ್ ಆಗಾಗ ಪೋಸ್ಟ್ ಮಾಡ್ತಿರ್ತೀನಿ ನಾನು.
ಅಲ್ಲಿ ಪೋಸ್ಟಿಗೆ ನನ್ನ ಹತ್ರ ಬಂದಿದ್ರು, ನಾನು ಅದಕ್ಕೆ ಬಂದು ಇಲ್ಲಿ ಮಲ್ಕೋಬಿಟ್ಟೆ.
ಮಾತಾಡಿ, ಇವರು ಒಳ್ಳೆ ಕ್ವಾಟ್ಲೆ ಮಾಡ್ತಾರೆ ಸರ್.
ಹಾಂ,
ಹೇಳಿ ಶೋ ಬಗ್ಗೆ, ಏನು ಕ್ವಾಟ್ಲೆ ಮಾಡ್ತೀರಿ ಇವತ್ತು, ಏನು ಮಾಡಿದ್ರಿ ಹೇಳಿ.
ಇವತ್ತು ಆ್ಯಕ್ಚುಲಿ ನಾನು ರಾಜನ್ ಪಾತ್ರ ಮಾಡ್ತಿದ್ದೆ.
ಏಯ್ ರಾಜ ಅಲ್ಲ, ಸೈನಿಕ ಇವ.
ಹಾಂ, ಚೂರು ಮರ್ಯಾದೆ ಇರಲಿ ಅಂತ ಹೇಳಿದೆ, ನೀನು ತೆಗ್ದೆ.
ಮರ್ಯಾದೆ ಇದ್ರೆ ತಾನೇ ಹೇಳೋದಾ? ಹ್ಞೂ.
ಹಾಂ, ಸೈನಿಕನ ಪಾತ್ರ ಮಾಡ್ತಿದ್ದೀನಿ. ಸೊ ನಮ್ಮದು
ಹಿಂದೆ ಅಯ್ಯಪ್ಪ ಇದ್ದಾರೆ, ಇನ್ನು ಹೊಸ ಸ್ಪೆಷಲ್ ಕ್ವಾಟ್ಲೆ ನಮ್ಮ.
ಹಿಂದೆ ಸ್ಪೆಷಲ್ ಇವತ್ತಿದ್ದು ಕೋಟ್ಲೆ ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸರ್ ಇದ್ದಾರೆ. ಅಯ್ಯಪ್ಪಣ್ಣ ನಮಸ್ತೆ ಅಣ್ಣ.
ಎಸ್ ನೋಡಿ, ಅಯ್ಯಪ್ಪ ಅವರಿದ್ದಾರೆ ನಮ್ಮದು, ಅವರು ಕೂಡ ಇವತ್ತು ಸ್ಪೆಷಲ್ ಆಗಿ ಬಂದಿದ್ದಾರೆ.
ಸೊ ನಮ್ಮ ಕ್ವಾಟ್ಲೆ ಬಗ್ಗೆ ಏನು ಹೇಳೋದು ಬೇಡ, ಸೂಪರ್ ಡೂಪರ್ ಇಲ್ಲೂ ಅಂಕರ್.
ಮತ್ತೊಂದು ಮಾತಾಡ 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 ನಾನು ನೋಡ್ತಿರ್ತೇನೆ.
ಹಾಂ, ಸೊ ಸಕ್ಕತ್ತಾಗಿ ಹೋಗ್ತಿದೆ. ಅಂದರೆ ಒಂಥರ ಒಂದೊಳ್ಳೆ ಎಮೋಷ್ನಲ್ ಆಗಿರೋ ಒಂದು ಒಬ್ಬ ಲಾಡಿ ಕಟ್ತಿದ್ದಾನೆ. ಒಂದು ಎಮೋಷ್ನಲ್ ಆಗಿರೋ ಶೋ ಅಂದರೆ ನೋಡಿ, ನೀವು ಶೋ ನೋಡಿದ್ರೆ ಎಮೋಷ್ನಲ್ ಕಣೋ ಒಂದು.
ಅಂದರೆ ಕಾಮಿಡಿ ಮುಗಿಸ್ತಾ ಕಾಮಿಡಿ ಮಾಡಲ್ಲ, ಬರೀ ಅಳುತ್ತಾನೆ ಎಪಿಸೋಡಲ್ಲಿ ಪೂರ.
ಇಲ್ಲ, ಇವರು ಎಮೋಷನಲ್, ಇನ್ನೊಬ್ರು ಮೋಷನ್.
ಒಳಗೆ ಹೋಗೋರೆ ಬನ್ನಿ, ತೋರಿಸೋ ಪ್ಲೀಸ್ ಅದು. ಬನ್ನಿ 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 ಬನ್ನಿ.
ಇಲ್ಲ, ಇವನು ಒಂದೊಂದು ಎಪಿಸೋಡಲ್ಲಿ ಅಳುತ್ತಾನೆ ಸೂರಜ್. ಲವ್ ತಗೆ ಲವ್.
ಯಾರಿಲ್ಲ, ಆ ಕಡೆ ಹೋಗಿದ್ದ.
ಯಾರಿಲ್ಲ. ಹಾಂ ಬನ್ನಿ. ಹಾಂ, ಸೊ ನಾವು ನಮ್ಮ ಹಾಂ ಗೊಬ್ಬರ ಅವರು ಇರ್ತಾರೆ. ಗೊಬ್ಬರ ನಮಸ್ತೆ.
ನಮಸ್ಕಾರ.
ಗೊಬ್ಬರ ಬಾತ್ರೂಮ್ ಒಳಗಡೆ
ಇವತ್ತೇನು ನೀವು
ಇವತ್ತು ನಾನೇನು ಅಂತ ನನಗೆ ಗೊತ್ತಿಲ್ಲ, ಮಂತ್ರಿ ಅಂತ
ಒಂಚೂರು ಟರ್ನ್ ಆಗಿ ಮಂತ್ರಿ ನೋಡಿ ಹೇಗಿದ್ದಾರೆ.
ಎಲ್ಲೋ ಹೋಗೋ ಟೈಮಲ್ಲಿ ಬಂದ್ಬಿಟ್ಟು ನೀವು ಹೇಳಿ ಏನು ನೀವು ಏನು ನೀವು ಅಂತ ಒಂದು ಸ್ವಲ್ಪ ಹೊತ್ತು ಹೋಗಿದ್ದು ಬಂದು ಹೇಳ್ತೀನಿ. ಹಾಗೆ ಹಾಂ
ಅಲ್ಲ, ಹೋಗಿದ್ದು ಬಂದು ಹೇಳೋರ್ಗು ಕಾಯಲ್ಲ ಅವರು. ಏನಾದ್ರು ಹೇಳ್ಬಿಟ್ಟು ಹೋಗು. ಏನ್ ನಿಂಗೆ ಎರಡು ಎಪಿಸೋಡ್ ಮಾಡ್ತಾರಾ?
ನೋಡಿ, ಮಾತು ಮಾತು ಅಂದರೆ ಮಾತು, ತೂಕವಾದ ಮಾತಾಡೋಂಥ ವ್ಯಕ್ತಿ ಒಬ್ಬನೇ ನಮ್ಮ ಬಾಮೈದ.
ಅಂದ್ರೆ ಪಾಸ್ ಕೊಟ್ಬಿಟ್ಟು ಹೋಗಕ್ಕೆ
ಹಾಂ
ನಮ್ಮ ಬಾಮೈದ ಅವನನ್ನು ಮಾತಾಡ್ತಾ ಇರು.
ಏನಾದ್ರು ಹೇಳಿ ಕಷ್ಟ ಸುಖ ಹಂಚ್ಕೋ.
ಅಲ್ಲ, ನೀವು ಹೋಗಿ ಹೋಗಿ. ಮಾತಂದ್ರೆ ಮಾತು, ಮೂಗಲಿದ್ದೆರಡು ತೂತು. ಸೊ ನಮ್ಮ the great big boss ಅಲ್ಲಿ ಅಷ್ಟೇ ತುಂಬ ಹೆಸರುವಾಸಿಯಾಗಿ ಈಗ ಕ್ವಾಟ್ಲೆ ಕಿಚನಲ್ಲಿ ಪಾಪ.
ಹೆಗಲ ಮೇಲೆ ಹಾಕೊಂಡು
ಸರ್ ಹೆಗ್ಲ ಮೇಲೆ ಹಾಕೊಂಡು ಐದು ನಿಮಿಷ ಬರ್ತಿರೋ ಕಂಟೆಸ್ಟೆಂಟ್ ಅಂದ್ರೆ ಅದು ನಾನೇ. ಹೇಳಪ್ಪ, ಏನು ಸಮಾಚಾರ?
ಅದೇ ಸಮಾಚಾರ ನೀವು ಹೇಳ್ಬೇಕು ಸರ್. ಅದೇ ಶೋ ಬಗ್ಗೆ ಹೆಂಗೆ ನಡೀತಿದೆ show?
Show this is a wonderful show is because of comedy Kannada. Okay okay show ತುಂಬ ಚೆನ್ನಾಗಿ ಬರ್ತಾ ಇದೆ. ವೆರಿ ಫನ್ನಿ. ಸಾರಿ, ಇಂಗ್ಲೀಷಲ್ಲೇ ಮಾತಾಡ್ತೀನಿ ನಾನು ಆ್ಯಕ್ಚುಲಿ. ತುಂಬ ಚೆನ್ನಾಗಿ ಬರ್ತೈತೆ.
ಕಮೆಂಟಲ್ಲಿ ಉಗಿತಾರೆ, ದಯವಿಟ್ಟು.
ಇಲ್ಲ ಇಲ್ಲ
ನಿಮ್ಗೆ ಇಂಗ್ಲೀಷಿಗೆ ಬರುತ್ತೆ, ಒಂದು ನಾಲ್ಕು ಕಲ್ತಿದ್ದೀರಾ, ಬಟ್ ಕಮೆಂಟಲ್ಲಿ ಇಂಗ್ಲೀಷಲ್ಲಿ ಉಗಿತಾರೆ ನಿಮಗೆ.
ಇಲ್ಲ ಇಲ್ಲ ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ಮಗುವನು. ಕನ್ನಡ ಅಂದರೆ ನಮಗೆ ಪ್ರಾಣ. ಯಾಕೆಂದರೆ ಒಂದು ಅದ್ಭುತವಾದ ಕನ್ನಡದ ರಿಯಾಲಿಟಿ ಶೋ ಅಂದರೆ ಅದು ಕ್ವಾಟ್ಲೆ ಕಿಚನು. ತುಂಬ ಚೆನ್ನಾಗಿ ಬರ್ತೈತೆ. ಬಟ್ ಇಡೀ ಶೋನಲ್ಲಿ ಅರ್ಧ ಕಾಮಿಡಿನ ಸೂರಜ್ ಮಾಡ್ತಾನೆ, ಇನ್ನು ಅರ್ಧನ ಒಂಬತ್ತು ಜನ ಹಂಚ್ಕೋತಾ ಇದ್ದೀವಿ. ಅದರಲ್ಲಿ ಇಬ್ಬರಲ್ಲಿ ಮನೆಗೆ ಹೋಗಿದ್ದಾರೆ, ಏಳು ಜನ ಹಂಚ್ಕೋತಾ ಇದ್ದೀವಿ. ತುಂಬ ಚೆನ್ನಾಗಿ ಬರ್ತೈತೆ, ಖುಷಿಯಾಗುತ್ತೆ. ವಾರ ವಾರನೂ getup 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 ಅಂತಲೇ ಹೋಗ್ತಾಯಿದೆ. ತುಂಬ ಅಲ್ಟಿಯಾಗಿ ಪ್ರತಿ ವಾರನೂ ನಾವು ಏನು ಗಿಚ್ಚು ಗಿಲಿಗಿಲಿ ಅನುಭವಿಸಿಲ್ಲ, ಅದನ್ನೆಲ್ಲ ಇಲ್ಲಿ ಅನುಭವಿಸುವಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ಯಾಕೆಂದರೆ ಅಲ್ಲಿ ಹದಿನೈದು ನಿಮಿಷಕ್ಕೆ ಸ್ಕಿಟ್ ಮುಗಿತಾ ಇತ್ತು, ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಸ್ಕಿಟ್ಟಲ್ಲೇ ಇರಬೇಕು. ಸೊ ಚೆನ್ನಾಗಿ ಬರ್ತೈತೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಶೋ. ನಂಗೆ ತುಂಬ ಖುಷಿಯಾಗುತ್ತೆ. ಅಂದರೆ ತುಂಬ ಗೆಳೆಯರನ್ನೆಲ್ಲ ಮೀಟ್ ಮಾಡಿ ಒಂದೆಡೆ ಸೇರಿ ಒಂದು ಶೋ ಮಾಡ್ತಾ ಇರೋದು ಒಂದು ಹ್ಯಾಪಿ ಮೂಮೆಂಟು. ಇನ್ನು ಮಿಕ್ಕಿದೆಲ್ಲ ಸೂರಜ್ ಮಾತಾಡ್ತಾರೆ. ತೇಗ್ತಾ ಇದ್ದಾನೆ, ಈಗ ತಾನೇ ತಿಂದಿದ್ದ, ತೇಗ್ತಾ ಇದ್ದಾನೆ ಕಕ್ಕಿಕ್ಕಿಯ ಮೈ ಮೇಲೆ. ಅಲ್ಲಿ ಆ ಕಡೆ ಏನಾದರೂ ಹೇಳು.
ಅಲ್ಲ, ಜನ ಕೇಳ್ತಿದ್ದಾರೆ. ಅವತ್ತೊಬ್ಬರು ನಿಮ್ಮ ಪಾರ್ಟ್ನರ್ ಎಲಿಮಿನೇಷನ್ ಆದ್ರು ಗೊತ್ತಾ, ಆಗ ನೀವು ಜೋರಾಗಿ ಹತ್ರಿ, ನಿಜವಾಗ್ಲೂ ಆ ಎಮೋಷನ್ ನಿಮಗೆ ಬಂತಾ ಏನು ಅಂತ ಜನ ಒಂದು ಕಮೆಂಟ್ ಮೂಲಕ ತುಂಬ ಕೇಳ್ತಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಈ ಟೈಮಲ್ಲಿ ಬೇಕಿತ್ತಾ? ಆ್ಯಕ್ಚುಲಿ ಜೊತೇಲಿದ್ದವರು, ಅದು ಶೋ ಆಗಿರ್ಬೋದು ಅಥವಾ
ಹಾಂ, ಸೊ ನಮ್ಮ ಜೊತೆ ನೆಕ್ಸ್ಟಿಗೆ ನಮ್ಮ ಇವ ಈ ಗೆಟಪ್, ಈ ಮೇಕಪ್ ಎಲ್ಲ ಏನು ಹೇಳ್ತೀವಿ?
ಲವ್ ಲವ್ ಯಾಕ್ಲಾ ಪ್ರಶ್ನೆ ಕೇಳ್ಬಿಟ್ಟು ಆನ್ಸರ್ ಹೇಳೋಕೆ ಹೋಯ್ತಿದ್ಯಲ್ಲ?
ಹಾಂ, ಯಾಕೋ ಬೇಡ ಅನ್ನಿಸ್ತದೆ ನನಗೆ. ಇರಲಿ, ಕೂತ್ಕೋ ಅದು ಅದು.
ಪ್ರಶ್ನೆ ಕೇಳೋಕೆ ಹೊಂಟದಪ್ಪ, ಯಾಕೆ ಹಿಂಗೆ ಅಜೀಬ್ ಮಾಡ್ತೀರಪ್ಪ ನಮ್ಮ ಸಾಗರ್ ಏನ್ ಮಾಡ್ತಾನೆ?
ಹ್ಞೂ, ಸೊ ಸಾಗರ್ ಇರ್ತಾರೆ. ಸಾಗರಣ್ಣ ನೋಡಿ
ಹನ್ನೆರಡು ಗಂಟೆ ಬರ್ತಾನೆ, ಆರು ಗಂಟೆಗೆ ಹೋಯ್ತಾನೆ. ಅವನೇನ್ ಮಾಡ್ತಾನೆ
ನೋಡಿ ಸಾಗರಣ್ಣ ಬೆಳಿಗ್ಗೆ ಐದು ಗಂಟೆಗೆ ಸೆಟ್ಟಲ್ಲಿದ್ದು ನಮ್ಮ ಒಂಬತ್ತು ಹತ್ತು ಜನರನ್ನ ಗೆಟಪ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ವಿಗ್ ಆಗಿರ್ಬೋದು ಎಲ್ಲ ರೆಡಿ ಮಾಡೋದಿವ್ರೆ.
ಸೂರಜ್?
ಸೊ ಅಣ್ಣ ಹೇಳ್ಬೇಕು ನೀವು ಈ ಕ್ವಾಟ್ಲೆ ಕಿಚನ್ ಬಗ್ಗೆ.
ಅವನು ಹೇಳ್ತಾನೆ ಈಗ ಮೇಕೆ ದೇವಸ್ಥಾನಕ್ಕೆ ಹೇಳ್ಬೇಕು ನೀವು ಅಂದ್ರೆ.
ನಾನೇನು ಹೇಳಣ್ಣ?
ಹೇಳು ಬೇಗ.
ಏ ಸೂರಜ್,
ಹಾಂ
ಟಚ್ ಮಾಡ್ಬೇಕು, ಕರೀತಾ ಇದ್ದಾರೆ.
ಸೂರಜ್ ಇಲ್ಲಿ ಅಯ್ಯಪ್ಪನ ಮಾತಾಡ್ತಾರೆ.
ಹಾಂ ಬಂದಿರು. ಹಾಂ, ಅಯ್ಯಪ್ಪಣ್ಣ, ಒಂದು ನಿಮಿಷ, ಚೂರು ಪ್ಯಾಂಟ್ ಚಾರ್ಜ್.
ಅಯ್ಯಪ್ಪಣ್ಣ ಅಲ್ಲ, ಅಯ್ಯಪ್ಪ ಅವರು.
ಹಾಂ, ಅಯ್ಯಪ್ಪ ಅವರು,
ಅಯ್ಯಪ್ಪಣ್ಣ ಯಾರು? ಅದ್ಯಾರು ಅಯ್ಯಪ್ಪಣ್ಣ? ಯಾರು ಅಯ್ಯಪ್ಪಣ್ಣ ಅಲ್ಲನೋ?
ಅಯ್ಯಪ್ಪಣ್ಣ ಈ ವಾರ ಸ್ಪೆಷಲ್ ಆಗಿ ನಮ್ಮ ಜೊತೆ ಬಂದಿದ್ದಾರೆ, ನಮ್ಮ ಜೊತೆ ಕ್ವಾಟ್ಲೆ ಆಗಿ. ಸೊ ಹೇಳ್ಬೇಕಣ್ಣ, ಫಸ್ಟು ಡೇ ಹೆಂಗಿದೆ ಶೂಟು, ಹೆಂಗಿದ್ದಾರೆ ಸೂರಜ್ ಅವರು, ಹೆಂಗಿದ್ದಾರೆ ಎಲ್ಲ ಒಂಚೂರು ಮಾತಾಡಿ.
ಇಲ್ಲ, ನಾನೇನು ಮಾತಾಡೋದು, ಎಲ್ಲ ನೀವೇ ಮಾತಾಡ್ತೀರ, ನಮಗೆ ಮಾತಾಡೋಕ್ಕೆ ಬಿಡಲ್ವಲ್ಲ. ನಿಮ್ಮ ಘಟಾನುಘಟಿಗೆ ಮಧ್ಯೆ ನಾನೇನು ಮಾತಾಡೋಕ್ಕಾಗತ್ತೆ ಹೇಳಿ.
ಇಲ್ಲಣ್ಣ, ಅದು ನಿನ್ನ ಟೇಬಲು, ನೀನು ಎಷ್ಟು ಬೇಕಾದ್ರೂ ಮಾತಾಡ್ಕೋಬೋದು, ಯಾರು ಡಿಸ್ಟರ್ಬೆನ್ಸ್ ಮಾಡಲ್ಲ.
ಸೊ ಇಲ್ಲ ಇಲ್ಲ correct.
ನಿನ್ನ ಟೇಬಲ್ ಎಷ್ಟು ಬೇಕಾದ್ರೂ ಮಾತಾಡ್.
Actually show first time K cooking ಅಂತೂ ಬರೋದೇ ಇಲ್ಲ, ತಿಂದ ಅಭ್ಯಾಸ ನಮಗೊಂದು ಕುಕ್ಕಿಂಗ್ ಒಂದು ನಯಾ ಪೈಸಾ ಬರೋಲ್ಲ. ಇವರೆಲ್ಲ ನಾವೆಲ್ಲ ಕ್ವಾಟ್ಲೆ ಕೊಡ್ತೀವಿ ಅಂತ, ಏನು ಕ್ವಾಟ್ಲೆ ಕೊಡ್ತೀವಿ ಪಾಪ ಅವ್ರು ಕುಕ್ ಮಾಡೋರು ಭಾರಿ ಕಷ್ಟಪಡ್ತಾಯಿದ್ದಾರೆ. ಕೊಡಬೇಕಲ್ಲ ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆಲ್ಲ ಮಾಡಿಸ್ಲೇಬೇಕು. ಸೊ ಸೀನಿಯರ್ಸ್ ಎಲ್ಲ ಇಲ್ಲೇ ಇದ್ದಾರೆ, ಇವ್ರ ಹತ್ರ ಅವಾಗವಾಗ ಕೇಳ್ಕೊತೀನಿ ಏನೇನು ಮಾಡಬೇಕು ಅಂತ, ಕೋಆಪ್ರೇಟ್ ಮಾಡ್ತಾರೆ, ಹೇಳ್ಕೊಡ್ತಾರೆ. ಸೊ ಎಂಜಾಯ್ ಅಂತೂ ಮಾಡ್ತಾಯಿದ್ದೀವಿ. ಈಗ ನೋಡಿ ಸ್ವಲ್ಪ ಬ್ರೇಕು, ಇಡೀ ದಿನ ನಿಂತ್ಕೊಬೇಕು ಅಂದರೆ ಭಾರೀ ನೋವು. ಬಟ್ ನಾವೇನೋ ಓಕೆ, ನಮ್ಮ ಇವರೆಲ್ಲ ನೋಡಿ ಪಾಪ ಸೂರಜು
ಸೂರಜ್ಜು ನಾನಲ್ಲ, ನಾನು ನಿಂತ್ಕೋತೀನಿ. ಅವ್ನು ಸೂರಜ್ಜು ಸುಮಾರು ಅವನ ದೇಹದ ಎಲ್ಲ ಭಾಗಗಳನ್ನು ಒಟ್ಟಿಗೆ ಒತ್ಕೊಂಡು ನಿಂತ್ಕೋಬೇಕಲ್ಲ.
ಪಾಪ ಫಿಟ್ನೆ, ಹಾಂ ಪಾಪ ಬಗ್ಗದ್ರೆ ಎದ್ದೊಳಕ್ಕಾಗಲ್ಲ, ಕೂತ್ಕೊಂಡ್ರೆ ಎದ್ದೊಳಕ್ಕಾಗಲ್ಲ, ಹಂಗಾಗಿದೆ ಅವ್ನ ಪರಿಸ್ಥಿತಿ
ಹ್ಞೂ, ಇಲ್ಲಿ ಆ್ಯಂಕರಾಗಿ ಬಂದ, ಅಲ್ಲಿ ನೋಡಿದ್ರೆ ಮನೆ ಕತ್ತವನ ಅಲ್ಲೇ.
<laughs> ನೋಡಿ.
ಸೊ ಇನ್ನೂ ಕಂಪ್ಲೀಟ್ ಆಗಿಲ್ಲ ಕಣೋ, ಇಲ್ಲಿ ನೋಡಿ ಆಗಲೇ ಮಲಗಿದ್ದಾನೆ.
ಅದೇ ಇನ್ನು ಕಂಪ್ಲೀಟೇ ಆಗಿಲ್ಲ. ಸೊ ಕಲಾವಿದರದ್ದು ಇಷ್ಟೊಂದು ಕಷ್ಟ ಇರುತ್ತೆ, ಎಲ್ಲ ಮಾಡೋದು ನಿಮಗೋಸ್ಕರ.
ಹಾಂ,
ಸೊ ಇದೇ ಥರ ನೋಡಿ ಕ್ವಾಟ್ಲೆ ಕಿಚನ್ನು ಎಂಜಾಯ್ ಮಾಡಿ, ಎಂಟರ್ಟೈನ್ಮೆಂಟ್ ಇನ್ನೂ ಕೊಡ್ತಾ ಇರ್ತೀವಿ.
ಇನ್ನೊಬ್ರನ್ನ
ನಮ್ಮ ತುಕಾಲಿ ಅವರು ನೆಕ್ಸ್ಟು ಟೇಕ್ ಓವರ್.
ಇಲ್ಲ ನಂದಾಗಿದೆ. ಇನ್ನೊಬ್ರನ್ನ ಮಾತಾಡಿಸಿ ತಾನು ಮಲಗುವಂಥ ಏಕೈಕ ಕಲಾವಿದ ಯಾರಾದರೂ ಇದ್ದರೆ ಅದು ಅವನೇ, ಸೂರಜ್.
ಅವರು ಸೂರಜ್ ಅಂದರೆ ಬೆಳಗ್ಗೆ ಹೊತ್ತು ಅಂತ ಅನ್ಕೊತೀವಿ, ಆದರೆ ಸಾಯಂಕಾಲದ ಹೊತ್ತು ದಾ ತುಂಬ ಆ್ಯಕ್ಟಿವ್ ಆಗಿರ್ತಾರೆ.
ಇಲ್ಲಿ ಗೆದ್ದ. ನನಗೊಂದು ಅರ್ಥ ಆಗ್ತಾಯಿಲ್ಲ, ಸೂರಜ್ ಈ ಶೋಗೆ ಪಾರ್ಟಿಸಿಪೇಟ್ ಆಗಿ ಬಂದಿದ್ದಾನ ಇಲ್ಲ ತಿನ್ನಕ್ಕೆ ಬಂದಿದ್ದಾನ ಗೊತ್ತಿಲ್ಲ. ಅಡುಗೆ ಮಾಡ್ತಾ ಮಾಡ್ತಾನೆ ತೋರ್ಸೋಕ್ಕಿಲ್ದಂಗೆ ತಿನ್ಕೊಂಬಿಡ್ತಾನೆ. ಏನೋ ಉಳ್ದಿದ್ದು ಪಳ್ದಿದ್ದೆಲ್ಲ ಗೋರ್ಕೊಂಡೋಗಿ ಆ ಜಡ್ಜಸ್ ಹತ್ರ ಇಡ್ತಾನೆ. ಆವಾಗ ಗೆದ್ದರು ಗೆಲ್ಬೋದು, ಸೋತರು ಸೋಲ್ಬೋದು, ಅವನಿಗೇನು ಅವಶ್ಯಕತೆ ಇಲ್ಲ ಆ್ಯಕ್ಚುಲಿ. ಇಷ್ಟು ಹೇಳ್ತೀನಿ ಸೂರಜ್, ತೊಗೊಳ್ಳಿ ನಿಮ್ಮ ದಿನ ಮುಂದೆ.
So over to you Suraj.
So ಇದು ನಮ್ಮ ಇವತ್ತಿನ ಕ್ವಾಟ್ಲೆ ಕಿಚನ್ ಸುದ್ದಿ ಆಗಿತ್ತು. ಸೊ ಅಪ್ಡೇಟ್ಸ್ಗೋಸ್ಕರ ಪ್ರತಿ ಶನಿವಾರ ಮತ್ತು ಭಾನುವಾರ ಕಲರ್ಸ್ ಕನ್ನಡ ನೋಡ್ತೀರಿ, ಎಂಜಾಯ್ ಮಾಡ್ತೀರಿ. Love you all.
ಇದು ಫಿಲ್ಮಿ ಬ್ಯೂಟ್.
Beaut.
ಏನಪ್ಪ ಫಿಲ್ಮಿ ಬ್ಯೂಟು?
ಹಾಂ, ಇದು ಫಿಲ್ಮಿ ಬ್ಯೂಟ್, ಹಾಂ, Filmibeat.
ನೋಡಿದ್ರ ಕ್ವಾಟ್ಲೆ ಕಿಚನ್ಗಳ ಕ್ವಾಟ್ಲೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆ್ಯಂಡ್ ಸದ್ಯಕ್ಕೆ ಇವಾಗ ಎಪಿಸೋಡ್ ಬೇರೆ ಶೂಟಿಂಗ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ಇನ್ನೊಂದಷ್ಟು ಕ್ವಾಟ್ಲೆ ನಾನು ಕೊಟ್ಟರೆ ಇಲ್ಲಿಂದ ಓಡಿಸ್ಬಿಡ್ತಾರೆ. ಸೊ ಹಂಗಾಗಿ ಈ ಎಲ್ಲ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.